Flying kiss, flying kiss, flying kiss ಮಾಡು.
Hello everyone, welcome back to another vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ಲಾಸ್ಟ್ ವ್ಲಾಗ್ ಅಪ್ಲೋಡ್ ಮಾಡ್ತಾ ಹಾಗೆ ಅಮ್ಮನ ಮನೆ ಕಂಟಿನ್ಯೂಷನ್ ವ್ಲಾಗೇನೆ. ಸೊ ಅಮ್ಮನ ಮನೇಲಿ ಇದ್ದಿದ್ದರಿಂದ ಮನೆ ದೇವ್ರ ಪೂಜೆಗೆ ತುಂಬ ದಿನ ಆಗಿತ್ತು. ಕಾಮನಾಗಿ ಮನೆ ದೇವ್ರ ಹಬ್ಬ ಆದಮೇಲೆ ಅಪ್ಪ ಅಮ್ಮ ಮನೆ ದೇವ್ರ ಪೂಜೆಗೆ ಹೋಗಿ ಬರ್ತಾರೆ, ಬಟ್ ಈ ಸಲ ಆಗಿರಲಿಲ್ಲ. ಹಾಗಾಗಿ ನಾನು ಕೂಡ ಬಂದಿದ್ದೆ. ಮಕ್ಕಳು ಇದ್ದಿರೋದ್ರಿಂದ ಎಲ್ಲರೂ ಒಟ್ಟಿಗೆ ಹೋಗಿ ಬರೋಣ ಅಂತ ಹೇಳಿದ್ರು. ಹಾಗಾಗಿ ನಾವು ಕೂಡ ರೆಡಿಯಾಗಿ ಮನೆ ದೇವ್ರ ಪೂಜೆಗೆ ಅಂತ ಹೇಳಿ ಮೂಗೂರಿಗೆ ಹೋಗ್ತಾ ಇದ್ದೀವಿ. ಹಾಗೆ ಇವತ್ತಿನ ವ್ಲಾಗ್ನ ಕೂಡ ಶುರು ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ವ್ಲಾಗಲ್ಲಿ ನಾನು ಏನೆಲ್ಲ ಮಾಡ್ತೀನಿ, ಎಲ್ಲೆಲ್ಲ ಹೋಗ್ತೀನಿ ಅಂತ ಹೇಳಿ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. I hope ಈ ವಿಡಿಯೋ ನಿಮಗೆ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾವು ಮನೆಯಿಂದ ಹೊರಟಾಗ ಆಲ್ಮೋಸ್ಟು ಟೆನ್ ಓ ಕ್ಲಾಕೆ ಆಗಿತ್ತು. ಸಡನ್ ಪ್ಲ್ಯಾನ್ ಅಂತಲೇ ಹೇಳ್ಬೋದು. ಇಲ್ಲ ಅಂತಂದರೆ ನಾನು ನಂಜನಗೂಡಿಗೆ ಬಂತು ಅಂತಂದರೆ ಆಮೇಲೆ ಎಲ್ಲರೂ ಒಟ್ಟಿಗೆ ಹೋಗೋದು ತುಂಬಾ ಕಷ್ಟ. ಹಾಗಾಗಿ ಎಲ್ಲರೂ ಇದ್ದಿದ್ದರಿಂದ ಹೋಗಿ ಬಂದ್ಬಿಡೋಣ ಅಂತ ಅಪ್ಪ ಹೇಳಿದ್ರು. ಸೊ ನಾವು ರೀಚ್ ಆಗೋ ತನಕ ಆಲ್ಮೋಸ್ಟು ಲೆವೆನ್ ಥರ್ಟಿ ಆಗಿತ್ತು. One and half hour journey ಅಂತ ಹೇಳ್ತಾಯಿದ್ರು. ಸೊ ಸ್ವಲ್ಪ ಟ್ರಾಫಿಕ್ ಹಾಗೆ ಹೀಗೆ ಆಯಿತು ಅಂತಂದರೆ ಆಲ್ಮೋಸ್ಟ್ ಒನ್ ಆ್ಯಂಡ್ ಹಾಫ್ ಅವರೇ ಆಗಿಬಿಡುತ್ತೆ. ಸೊ ಲಾಸ್ಟ್ ಟೈಮ್ ಬಂದಾಗ ಅಷ್ಟೊಂದು ಕನ್ಸ್ಟ್ರಕ್ಷನ್ ಆಗಿರಲಿಲ್ಲ, ಕನ್ಸ್ಟ್ರಕ್ಷನ್ಸ್ ಎಲ್ಲ ನಡೀತಾ ಇತ್ತು. ಸೊ ಇವಾಗ ಕಂಪ್ಲೀಟ್ ಆಗಿದೆ ಅಂತ ಹೇಳ್ತಾಯಿದ್ರು. ಜೊತೆಗೆ ಪೂಜೆಗೆ ಅಂತ ಹೇಳಿ ಹಣ್ಣು ಕಾಯಿ ಹೂವು ಎಲ್ಲ ತೊಗೊಬೇಕಿತ್ತು. ಸೊ ಇಲ್ಲಿ ಎಂಟ್ರೆನ್ಸಲ್ಲೇ ಪ್ರತಿಯೊಂದು ಕೂಡ ಸಿಗುತ್ತೆ. ನಾವೇನಾದರೂ ಹರಕೆ ಕಟ್ಕೊಂಡಿದ್ರೆ ಅಂದರೆ ತಾಯಿಗೆ ಸೀರೆ ಆಗಿರ್ಬೋದು, ಬಳೆ ಆಗಿರ್ಬೋದು, ಹೂ, ಅರ್ಶಿನ, ಕುಂಕುಮ, ಕಾಯಿ ಪ್ರತಿಯೊಂದು ಕೂಡ ಇಲ್ಲಿ ಹೊರಗಡೆ ಎಂಟ್ರೆನ್ಸಲ್ಲೇ ಸಿಗುತ್ತೆ. ಸೊ ಹೊರಗಡೆಯಿಂದ ಎಲ್ಲೂ ಔಟ್ಸೈಡಿಂದ ನಾವು ತೊಗೊಂಡು ಬಂದು ಪೂಜೆ ಮಾಡಿಸೋ ಅಂಥದ್ದೇನಿರಲ್ಲ. ಆರಾಮಾಗಿ ನಾವು ಇಲ್ಲಿ ಬಂದ ತಕ್ಷಣ ಇಲ್ಲೇ ತೊಗೊಂಡು ಹೋಗಿ ಡೈರೆಕ್ಟಾಗಿ ಪೂಜೆ ಮುಗಿಸ್ಕೊಂಡು ಹೋಗ್ಬೋದು. ನಾನು ಇಲ್ಲಿಗೆ ಬಂದಿದ್ದು ಆಲ್ಮೋಸ್ಟು ಟೂ ತ್ರೀ ಇಯರ್ಸ್ ಹಿಂದೆ. ಸೊ ಇವಾಗ ತುಂಬಾ ಚೇಂಜಸ್ ಆಗಿದೆ. ನಾನು ಬಂದಾಗ ಲಾಸ್ಟ್ ಟೈಮ್ ಬಂದಿದ್ದಾಗ ಗೋಪ ಗೋಪುರ ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾ ಇತ್ತು. ಇವಾಗ ಕಂಪ್ಲೀಟಾಗಿ ತುಂಬಾ ಚೆನ್ನಾಗಿ ಎಲ್ಲದನ್ನೂ ರೆಡಿ ಮಾಡಿಟ್ಟಿದ್ರು. ಹಾಗಾಗಿ ಒಂದು ಕ್ಲಿಪ್ಪಿಂಗ್ ಕೂಡ ತೊಗೊಂಡೆ.
ಹೋಗರಿ ಬಗ್ ನೋಡಲ್ಲಿ.
ಮಹಾದಿರ್ಭುವನ್ ದೃಶ್ಯಾಯ
ಯೂಶ್ವಲ್ ಆಗಿ ಈ ಫೇಮಸ್ ಟೆಂಪಲ್ಗಳಲ್ಲೆಲ್ಲ ಈ ವಿಡಿಯೋಗಳಾಗಿರ್ಬೋದು, ಫೋಟೋಗಳಾಗಿರ್ಬೋದು ತುಂಬಾ ರಿಸ್ಟ್ರಿಕ್ಷನ್ ಇರುತ್ತೆ. ಸೊ ಈ ವರ್ಷ ಏನೋ ಗೊತ್ತಿಲ್ಲ, ನಾವು ಹೋದ ದಿನವೇ ಎಲ್ಲರೂ ಕೂಡ ವೀಡಿಯೋ ಮಾಡ್ಕೋತಾಯಿದ್ರು, ಫೋಟೋಸ್ಗಳನ್ನ ತಗೋತಾಯಿದ್ರು. ಹಾಗಾಗಿ ಅಪರೂಪಕ್ಕೆ ಈ ಆಪ್ಷನ್ ಸಿಕ್ಕಿದಾಗ ನಾವು ಕೂಡ ತೊಗೊಳ್ಳೋಣ ಅಂತ ಹೇಳಿ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ ಟೆಂಪಲ್ ದೇವ್ರದ್ದು ಪೂಜೆ ಮಾಡೋದನ್ನು. ಜೊತೆಗೆ ಅಮ್ಮ ಕೂಡ ಹರಕೆ ಕಟ್ಕೊಂಡಿದ್ರಂತೆ, ಸೊ ಪಂಚಾಮೃತ ಅಭಿಷೇಕ ಮಾಡಿಸ್ತೀನಿ ಅಂತ. ಸೊ ಪಂಚಾಮೃತ ಅಭಿಷೇಕ ಎಲ್ಲ ಆಯಿತು, ತುಂಬಾ ಚೆನ್ನಾಗಾಯಿತು. ಅಷ್ಟೊಂದು ರಶ್ ಇರಲಿಲ್ಲ ನಾವು ಬಂದಾಗ. ಈಗ ದೇವಸ್ಥಾನ ಸುತ್ತ ಒಂದು ಪ್ರದಕ್ಷಿಣೆ ಹಾಕ್ಕೊಂಡು ಹೋಗಬೇಕು.
ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯಿತು. ಅಂತಂದರೆ ನಾವು ಬಂದಿದ್ದ ಟೈಮು ಮಧ್ಯಾಹ್ನ ಆಗಿರೋದ್ರಿಂದ ಸ್ವಲ್ಪ ಕ್ಲೋಸಿಂಗ್ ಟೈಮು, ಸೊ ಫ್ರೀ ಇತ್ತು. ತುಂಬಾ ಚೆನ್ನಾಗಿ ದೇವ್ರನ್ನೂ ಕೂಡ ನೋಡ್ಲಿಕ್ಕೆ ಬಿಟ್ಟರು. ಸೊ ಪೂಜೆ ಎಲ್ಲ ಮಾಡಿಸ್ಕೊಂಡು ಸೊ ಈಗ ಹೊರಡಬೇಕು. ಲಾಸ್ಟ್ ಟೈಮಿಗಿಂತ ಈ ಸಲ ತುಂಬಾ ಚೆನ್ನಾಗಿ ಪೇಂಟ್ ಎಲ್ಲ ಮಾಡಿಸಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಲಾಸ್ಟ್ ಟೈಮ್ ಸ್ವಲ್ಪ ಕನ್ಸ್ಟ್ರಕ್ಷನ್ಸ್ ಎಲ್ಲ ನಡೀತಾ ಇತ್ತು. ಬಂದಿದ್ದು ಒಂಥರ ತುಂಬಾ ಚೆನ್ನಾಗಿ ಅನ್ನಿಸ್ತು. ಫ್ಯಾಮಿಲಿ ಜೊತೆ ಲಾಸ್ಟ್ ಇಯರ್ ಅನಿಸುತ್ತೆ ಬಂದಿದ್ದು. ನನ್ನ ಮಗಳ ಜೊತೆ ಮೇ ಬಿ ಫಸ್ಟ್ ಟೈಮ್ ಇದು. ಎಲ್ಲಮ್ಮ ಅವಳಿಗೆ ಹೊಟ್ಟೆ ಹಸ್ದುಬಿಟ್ಟಿದೆ, ಸೊ ಊಟ ಮಾಡಿಸ್ಬೇಕು ಈಗ ಹೊರಗಡೆ ಹೋಗಿ. ಹ್ಮ್
ಇದು ಶಿವನ್ ಟೆಂಪಲ್ಲು, ಆ ಮೇನ್ ಟೆಂಪಲ್ ಪಕ್ಕದಲ್ಲೇ ಇರೋದು. ಸೊ ಪ್ರತಿಯೊಬ್ಬರು ಕೂಡ ಅಲ್ಲಿಗೆ ಬಂದ ಮೇಲೆ ಇಲ್ಲೂ ಬಂದು ಕೂಡ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ.
ಆಗಲ್ಲ, ಇವಳು ಇಟ್ಕೊಂಡಿನಿ, ಬಾ ಬರೋ.
ಸೊ ಇಲ್ಲೇ ತ್ರಿಪುರ ಸುಂದರಿ ಟೆಂಪಲ್ ಪೂಜೆ ಎಲ್ಲ ಮುಗಿಸ್ಕೊಂಡು ಆದಮೇಲೆ ಪಕ್ಕದಲ್ಲೇ ಶಿವನ್ ಟೆಂಪಲ್ ಇದೆ, ಅಂದರೆ ಶಂಕರೇಶ್ವರ ಟೆಂಪಲ್ ಅಂತ. ಇದು ಕೂಡ ತುಂಬಾ ಫೇಮಸ್ಸು, ಕೆಲವಷ್ಟು ಜನಕ್ಕೆ ಗೊತ್ತಿರಲ್ಲ. ಇಲ್ಲೂ ಕೂಡ ಪೂಜೆಗಳೆಲ್ಲ ಮಾಡ್ತಾರೆ, ತುಂಬಾ ಚೆನ್ನಾಗಿದೆ ಟೆಂಪಲ್ಲು. ಸೊ ನೋಡ್ತಾ ಇರ್ಬೋದು, ಸುಮ್ಮನೆ ದೊಡ್ಡ ಟೆಂಪಲ್ ಅಂತಲೇ ಹೇಳ್ಬೋದು. ಒಳಗಡೆ ಅಷ್ಟೇ ತುಂಬಾ ಚೆನ್ನಾಗಿ ಪೂಜೆ ಎಲ್ಲ ಮಾಡ್ಕೊಡ್ತಾರೆ, ದರ್ಶನ ಎಲ್ಲ ಚೆನ್ನಾಗಾಗುತ್ತೆ. ಸೊ ಗೊತ್ತಿಲ್ಲ ಅಂತಂದರೆ ಬಂದು ಒಂದ್ಸಲ ಪೂಜೆನೂ ಕೂಡ ಮಾಡಿಸ್ಕೊಂಡು ಹೋಗಿ.
ಹತ್ತೊಂಬತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ರೆಡಿ ಮಾಡ್ಕೊಂಡಿದ್ದಾರೆ ಒಬ್ಬರೇ ಒಬ್ರು. ಅದು ನಮ್ಮ ಮೂಗೂರವರೇ, ಮೂಗೂರು ಮೂಗೂರವ್ರ ಸ್ವಂತ ಬೆಂಗಳೂರವರೇ.
ಶಿವನ್ ಟೆಂಪಲ್ ಒಳಗಡೆನೆ ಗಣೇಶ ಟೆಂಪಲ್ ಕೂಡ ಇದೆ. ಸೊ ಇಲ್ಲಿ ಲಾಸ್ಟ್ ಟೈಮು ಮಗಂದು ಹರಕೆ ಕಟ್ಕೊಂಡು ಅಪ್ಪ ಅಂದರೆ ಗಂಟೆ ತಂದು ಹಾಕ್ಸಿದ್ರು, ಪೂಜೆ ಎಲ್ಲ ಮಾಡಿ ಹಾಕ್ಸಿದ್ರು. ಬಟ್ ಈಗ ತುಂಬಾ ಕನ್ಸ್ಟ್ರಕ್ಷನ್ ಎಲ್ಲ ಚೇಂಜ್ ಮಾಡಿಬಿಟ್ಟು ಅದನ್ನೆಲ್ಲ ಎತ್ತಿಟ್ಬಿಟ್ಟಿದ್ರಂತೆ. ಸೊ ಅಪ್ಪ ವಿಚಾರಿಸ್ತಾ ಇದ್ರು, ಯಾಕೆ ಏನು ಅದನ್ನು ಸಪ್ರೇಟಾಗಿ ಬಂದು ಹಾಕಿಸ್ಬೇಕಾ ಅಂತ. ಈ ಟೆಂಪಲ್ನು ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಜಸ್ಟು ಗಣೇಶನ ವಿಗ್ರಹನ ಅಷ್ಟೇ ಇಟ್ಟು ಪೂಜೆ ಮಾಡ್ತಾಯಿದ್ರು. ಬಟ್ ಇವಾಗ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ.
ನಾವು ಬಂದಾಗ ಇಲ್ಲೊಂದು ಗಣೇಶ ಟೆಂಪಲ್ ಇತ್ತು. ನನ್ನ ಮಗಂದು ಹರಕೆ ಇದೆ ಅಂತ ಹೇಳಿ ಅಪ್ಪ ಇಲ್ಲಿ ಹರಕೆ ಕಟ್ಟಿಸಿ ಅಲ್ಲಿ ಬಂದು ಪೂಜೆ ಕೂಡ ಮಾಡಿದ್ವಿ. ಆವಾಗ ತುಂಬಾ ಚಿಕ್ಕದು, ಏನೋ ಮಾಡಿಸಿಲ್ಲ. ಈಗ ತುಂಬ ಚೆನ್ನಾಗಿ ಆಲ್ಟ್ರೇಷನ್ ಮಾಡಿಸಿದ್ದಾರೆ, ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ ಇದು.
ಮನೆ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಆದಮೇಲೆ ಬರಬೇಕಾದ್ರೆ ಹಾಗೆ ದೇವನೂರು ಮಠಕ್ಕೆ ಹೋಗಿ ಕೂಡ ಬರ್ತೀವಿ. ಪ್ರತಿ ಸಲನೂ ಕೂಡ ಹಾಗೆ, ಒಂದು ಸಲನೂ ಕೂಡ ಮಿಸ್ ಮಾಡಲ್ಲ. ಮನೆ ದೇವ್ರ ದರ್ಶನ ಮುಗಿಸ್ಕೊಂಡು ಆದಮೇಲೆ ಇಲ್ಲಿ ಬಂದು ಗುರುಮಲ್ಲೇಶ್ವರ ದರ್ಶನ ಮುಗಿಸ್ಕೊಂಡೆ ನಾವು ಮನೆಗೆ ಹೋಗೋಂಥದ್ದು. ಸೊ ಹಾಗೆ ಗುರುಮಲ್ಲೇಶ್ವರ ಮಠಕ್ಕೆ ಬಂದಿದ್ದೀವಿ, ದೇವನೂರಲ್ಲಿರೋದು. ಸೊ ನಂಜನಗೂಡ ಸರೌಂಡಿಂಗ್ಸ್ ಇತ್ತು ಅಂತಂದರೆ ಗೊತ್ತಿರ್ಬೋದು. ಇವಾಗಂತೂ ತುಂಬಾ ಚೆನ್ನಾಗಿ ರೆಡಿ ಮಾಡಿಸಿದ್ದಾರೆ ಇದನ್ನು ಕೂಡ. ನನ್ನ ಮಗಳು ಪಾಪು ಇದ್ದಾಗ ಇದನ್ನು ಮತ್ತೆ ಫುಲ್ಲು ಕನ್ಸ್ಟ್ರಕ್ಷನ್ ಎಲ್ಲ ಮತ್ತೆ ನಾವು ಡೆಮಾಲಿಷ್ ಎಲ್ಲ ಮಾಡಿಸಿ ಮತ್ತೆ ಹೊಸದಾಗಿ ಗೋಪುರನೆಲ್ಲ ರೆಡಿ ಮಾಡಿಸಿ ತುಂಬಾ ಜೋರಾಗಿ ಫಂಕ್ಷನ್ನ ಇಟ್ಟಿದ್ದರು. ತುಂಬ ಜನ ಇನ್ವೈಟ್ ಮಾಡಿದರು. ಬಟ್ ಪಾಪು ಚಿಕ್ಕದಿದ್ದರಿಂದ ಎಲ್ಲೂ ಹೋಗಿರಲಿಲ್ಲ. ಬಟ್ ಇದೇ ಫಸ್ಟ್ ಟೈಮ್ ಅನಿಸುತ್ತೆ ಕನ್ಸ್ಟ್ರಕ್ಷನ್ ಎಲ್ಲ ಆದಮೇಲೆ ನಾನು ಪೂಜೆಗೆ ಬಂದಿರೋದು.
ಅದು ಕೊಡೋದು
ಏನೇ ನಿನ್ನ ಹೆಸರು?
ಇಲ್ಲೂ ಕೂಡ ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯಿತು. ದರ್ಶನ ಎಲ್ಲ ಮುಗಿಸ್ಕೊಂಡು ಪ್ರಸಾದ ಕೂಡ ಇತ್ತು, ಪ್ರಸಾದನೂ ಕೂಡ ಮಾಡಿಕೊಂಡು ಹಾಗೆ ಗುರುಗಳು ಕೂಡ ಬಂದಿದ್ದಾರೆ, ಪೂಜೆಗೆ ಹೋಗಿದ್ರು ಅಂತ ಹೇಳಿದ್ರು. ಸೊ ಗುರುಗಳನ್ನೂ ಕೂಡ ಮಾತಾಡಿಕೊಂಡು ಅವರ ಆಶೀರ್ವಾದನೂ ಕೂಡ ಪಡ್ಕೊಂಡು ಈಗ ಮನೆಗೆ ಹೋಗಬೇಕು. ಇವತ್ತಿನ ದಿನ ಹೇಗೆಲ್ಲ ಆಯಿತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. I hope ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗೋಣ ಒಂದು ಹೊಸ ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ. ಹೀಗೆ ನೋಡ್ತಾ ಇರಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you, thanks for watching.